ಇಂದಿನ ವಿದ್ಯಾರ್ಥಿಗಳು ಅದ್ಭುತ ಪ್ರತಿಭಾವಂತರಾಗಿದ್ದಾರೆ. ಹಿಂದಿನ ಕಾಲದಲ್ಲಿ ಕಲಾಕ್ಷೇತ್ರಕ್ಕೆ ಬೇಕಾದ ಅವಕಾಶಗಳು ಮತ್ತು ವೇದಿಕೆಗಳು ಕಡಿಮೆ ಇದ್ದು, ಆದರೆ ಇಂದಿನ ಪೀಳಿಗೆಯ ವಿದ್ಯಾರ್ಥಿಗಳು ನಿತ್ಯ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಅವರು ಚಿತ್ರಗಳಲ್ಲಿ ಜೀವ ತುಂಬುವಂತೆ ನಿಖರ ಪರಿಶ್ರಮ ಮಾಡ್ತಾ ಇದ್ದಾರೆ. ಅವರ ಈ ದೃಢ ಸಂಕಲ್ಪ ಮತ್ತು ಪರಿಶ್ರಮವೂ ಕೂಡ ಅವರ ಭವಿಷ್ಯವನ್ನು ಖಂಡಿತವಾಗಿ ಉಜ್ವಲಗೊಳಿಸುತ್ತದೆ ಎಂದು ಜಯ ವಿಜಯ ಮಹಿಳಾ ವಿವಿಧೋದ್ದೇಶ ಶೈಕ್ಷಣಿಕ ಮಹಾಸಂಸ್ಥೆಯ ಅಧ್ಯಕ್ಷೆ ಕವಿತಾ ತಿಮ್ಮಾಪುರ್ ಅವರು ಹೇಳಿದರು. ನಗರದ ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕ ಎಚ್.ಎಂ. ವಿಶ್ವನಾಥ್ ಅವರ ಸೇವಾ ನಿವೃತ್ತಿ ನಿಮಿತ್ತವಾಗಿ ಚಿತ್ರಕಲಾ ಶಿಬಿರ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಅವರು, ಚಿತ್ರಕಲೆಯ ಪ್ರತಿ ಚಿತ್ರವೂ ಕೂಡ ಒಂದು ಕಥೆಯ ಹೇಳುತ್ತದೆ. ಚಿತ್ರ ನೋಡುತ್ತಿದ್ದಂತೆಯೇ ಅದರ ಹಿಂದೆ ಇರುವಂತಹ ಭಾವನೆ, ಸಂವೇದನೆ, ಕಲಾವಿದನ ಮನೋಭಾವ ಅರ್ಥವಾಗುತ್ತದೆ. ಇಂತಹ ಕಲೆಗಳು ಸಮಾಜದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ ಎಂದು ಅಭಿಪ್ರಾಯನ ವ್ಯಕ್ತಪಡಿಸಿದ್ದು, ಉಪನ್ಯಾಸಕ ಎಚ್.ಎಂ. ವಿಶ್ವನಾಥ್ ಸೇವಾ ನಿವೃತ್ತಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದಂತಹ ಅವರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ 37 ವರ್ಷಗಳಿಂದ ಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದೇನೆ ಎನ್ನುವುದು ನನಗೆ ಹೆಮ್ಮೆಯ ವಿಷಯ. ಚಿತ್ರಕಲೆಯ ಮೂಲಕ ಅನೇಕ ವಿದ್ಯಾರ್ಥಿಗಳ ಜೀವನ ರೂಪುಗೊಂಡಿರುವುದನ್ನು ನೋಡುವುದು ನನಗೆ ಸಂತೋಷ ತಂದಿದೆ. ಕಲೆಯ ಸೇವೆಯಲ್ಲಿ ನಾನು 50ನೇ ವರ್ಷದ ಕಲಾ ಅಕಾಡೆಮಿ ಪ್ರಶಸ್ತಿ, ಪುಣೆಯಲ್ಲಿ ನಡೆದ ಲೋಕಮಾನ್ಯ ತಿಲಕ ಪ್ರಶಸ್ತಿ, ಹೈದರಾಬಾದ್ನಲ್ಲಿ ದೊರೆತ ರಾಜ್ಯ ಮಟ್ಟದ ಗೌರವ ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದೇನೆ. ಆದರೆ ನಿಜವಾದ ಪ್ರಶಸ್ತಿ ಎಂದರೆ ನನ್ನ ವಿದ್ಯಾರ್ಥಿಗಳ ಸಾಧನೆಯೇ ಎಂದು ಮನದಾಳದ ಭಾವನೆಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮುಧೋಳ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದಂತಹ ಶಿವಾನಂದ ಕತ್ತಿ, ನಿವೃತ್ತ ಪ್ರಾಚಾರ್ಯ ಬಾಬು ಚತ್ಕರ್ ಹಾಗೂ ಹಿರಿಯ ನ್ಯಾಯವಾದಿಯಾದಂತಹ ಬಿ.ಸಿ. ಹಿರೇಮಠ ಅವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕ ಕೆ.ಬಿ. ರಾಥೋಡ್, ಜಿ.ಉ. ಹಂಪನ್ನವರ್, ಬಿ.ಜಿ. ಚೌಧರಿ ಮತ್ತು ವಿದ್ಯಾರ್ಥಿಗಳು, ಕಲಾ ಪ್ರೇಮಿಗಳು ಮುಂತಾದವರು ಉಪಸ್ಥಿತರಿದ್ದರು. Bureau report Kalyanappa S Bangi, DD9 news Kannada, Jamkhandi.
ನಾನು ಇಲ್ಲಿಯವರೆಗೆ ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಅನುಕೂಲ ಆಯಿತು. ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಇಲ್ಲಿಯವರೆಗೆ ಮಾಡಿ ಅವರು ಏನು ಅನುಸರಿಸಿದರು, ಶಾಂತಿ, ಸಹನೆ ಮತ್ತು ಪರಿಶ್ರಮ, ಈ ಮೂರನ್ನು ಅಳವಡಿಸಿಕೊಂಡು ನಾನು ಇಲ್ಲಿಯವರೆಗೆ ಕಲೆಯನ್ನು ಬೆಳೆಸ್ಕೊಂತ ಬಂದಿದ್ದೇನೆ ಮತ್ತು ಅದರಿಂದ ನಾನು ಒಳ್ಳೆಯ ಕಲಾವಿದನಾಗಿ ರೂಪುಗೊಳ್ಳಲಿಕ್ಕೆ ಅನುಕೂಲ ಆಯಿತು. ಈ ಎಲ್ಲರನ್ನೂ ನಾನು ಈ ಸಂದರ್ಭದಲ್ಲಿ ನೆನೆಸುತ್ತೇನೆ, ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಲೆ ಇಲ್ಲಿಗೆ ನಿಲ್ಲಬಾರ್ದು, ಈ ಕಲೆ ಸಾರ್ವತ್ರಿಕವಾಗಿ ನಡೀಬೇಕು. ಮತ್ತು ಈಗ ನಾನು ಈ ಒಂದು ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ವರ್ಕ್ ಮಾಡಿ 30 ವರ್ಷ ಸತತವಾಗಿ ವರ್ಕ್ ಮಾಡಿ ಇಂದು ನಿವೃತ್ತಿ ಹೊಂದುತ್ತಿದ್ದೇನೆ. ಆದರೆ ದುಃಖದ ವಿಷಯ ಏನಂದರೆ, ನಮ್ಮ ರಾಠೋಡ್ ಸರ್ ಅವರು ಒಬ್ಬರೇ ಇರೋದು ಬಹಳ ದುಃಖದ ವಿಷಯ. ಯಾಕಂದರೆ ಅವರೊಬ್ಬರೇ ಎಲ್ಲ ಕೆಲಸವನ್ನು ಮಾಡಬೇಕನ್ನೋದು ನನಗೆ ಈಗ 3 ತಿಂಗಳಿಂದ ತಲೆಯಲ್ಲಿ ಕೊರಿತಾ ಇದೆ. ಆದರೂ ಏನೇ ಆಗಲಿ ಮಾಡೋಣ ಎಲ್ಲರೂ ಕೂಡಿಕೊಂಡು ಅಂತ ಹೇಳಿ ಇದೊಂದು ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ CS Badiger sir ಅವರು ನಿಧನರಾದರು. ಹೀಗಾಗಿ ಬಹಳ ದುಃಖದ ವಿಷಯ ಈ ಸಂದರ್ಭದಲ್ಲಿ ಹೇಳಬೇಕಂತಂದ್ರೆ, ಒಟ್ಟು ನಾವು ಎಲ್ಲರೂ ನಾಯಕ ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು.
ರಾತ್ರಿ ಮಲ್ಕೊಂತಿದ್ರಂತ. ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ತಾಯಿ ತಂದೆಯವರು ಪೋಸ್ಟರ್ಗಳನ್ನು ಹಾಕಿರ್ತಿದ್ರಂತ ಮುಂದೆ. ಮಹಾಭಾರತದ ರಾಮಾಯಣದ ಪೋಸ್ಟರ್ಗಳನ್ನು ಹಾಕಿರ್ತಿದ್ರಂತ. ಮಗು ಇದ್ದಾಗನ ಅದನ್ನು ನೋಡ್ತಿದ್ರಂತ ಅವರು. ಆ ಪ್ರೇರಣೆಯಿಂದ ಎಸ್ ಎಂ ಪಂಡಿತರವರು ಪ್ರಖ್ಯಾತ ಕಲಾವಿದರಾಗಿ ಹೊರಹೊಮ್ಮಿದ್ರು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, 1992ರೊಳಗೆ ನಾನು ಎಂಟ್ರಿ ಕೊಟ್ಟು ಈ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಬಂದೆ. ಬಂದ ನಂತರ ನಮಗೆ ಪಗಾರ ಚಾಲು ಆಗಂಗಿಲ್ಲ. ಬಂದ ತಕ್ಷಣ ಗೋರ್ಮೆಂಟ್ದೊಳಗೆ ಅಪ್ರೂವಲ್ ಆಗಬೇಕು. ಒಂದು 6 ತಿಂಗಳು ನಮಗೆ ಅಪ್ರೂವಲ್ ಆಗಲಿಲ್ಲ. ಇದರ ಉಸ್ತುವಾರಿಯನ್ನ ಎಲ್ಲ ನಾಯಕರ ಸರ್ ವಹಿಸ್ಕೊಂತಿದ್ರು. ಯಾಕಂದ್ರೆ ಅವ್ರು SDC ಈ ಕಾಲೇಜಿನೊಳಗೆ ಆ ಎಲ್ಲ ಕೆಲಸ ಅವ್ರು ಮಾಡ್ತಿದ್ರು. ಸಂಸ್ಥೆಯ ಒಡೆಯರು ಇವತ್ತಿನ ದಿವಸ ಸ್ವರ್ಗದಾಗ ಅದಾರ ಅವರು. ಅವರು ಪೆನ್ಷನ್ ರಿಟೈರ್ಡ್ ಆಗಿದ್ರು, ಹಿರೇಮಠ ಸರ್ ರಿಟೈರ್ಡ್ ಆಗಿದ್ರು. ಅವ್ರ ಪೆನ್ಷನ್ ದುಡ್ಡು ಬರ್ತಿತ್ತು. ನಮಗೆ ಎಷ್ಟು ಕೊಡ್ತಿದ್ರು ಅಂದ್ರೆ 200 ರೂಪಾಯಿ ಪಗಾರ ಕೊಡ್ತಿದ್ರು ತಿಂಗಳ, ನಮಗೆ ಊಟಕ್ಕಂತ ಹೇಳಿ 200. ಅವ್ರ ಪೆನ್ಷನ್ ಎಂದ್ ಬರ್ತತ್ಲ ಅಂದ್ರೆ ನಮ್ಮ ಪಗಾರ ಕೊಡ್ತಿದ್ರು ಅವ್ರು. ಗೌರ್ಮೆಂಟಿಂದ ನಮಗೆ ಪಗಾರ ನಮ್ಮ ಅಪ್ರೂವಲ್ ಆಗಿರ್ಲಿಲ್ಲ. ಒಂದು 6 ತಿಂಗಳು ಆದ ನಂತರ ಅಪ್ರೂವಲ್ ಆಯಿತು. ಆವಾಗ ಅವ್ರ ಪೆನ್ಷನ್ ಬಂದ ದಿವಸ ನಮಗೆ ಎಲ್ಲರಿಗೂ ಪಗಾರ ಕೊಡ್ತಿದ್ರು ಅವರು.
ಮುಂದೆ ನಾಯ್ಕರ್ ಸರ್ ಅವರು ಆ ಫೈಲ್ ತಗೊಂಡು ಮತ್ತೆ ಬೆಂಗಳೂರು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ತಗೊಂಡು ಹೋಗ್ಬಿಟ್ರು. ಮುಂದೆ ಆಯುಕ್ತರ ಆಫೀಸ್ನಲ್ಲಿ ನನ್ನ ಫೈಲು, ಅಂದ್ರೆ ನಾನು SC ಇರುವುದರಿಂದ ಗೌರ್ಮೆಂಟ್ ಫೈಲ್ ಹೋಗ್ಲಿಲ್ಲ ನಂದು. ಆ ಆಯುಕ್ತರ ಆಫೀಸ್ನಾಗ ನಿಮ್ದು ಅಪ್ರೂವಲ್ ಆಗತ್ತೆ ಸರ್, ಅದಕ್ಕೆ 5,000 ರೂಪಾಯಿ ನೀವು ಕೊಟ್ಟು ಕಳಿಸಿದ್ರೆ, ಬೆಂಗಳೂರಿನಾಗಿದ್ರು ಅವ್ರು ಸರ್, ನಮಗೆ ಫೋನ್ ಮಾಡಿ ಹೇಳಿದರು, 5,000 ರೂಪಾಯಿ ನೀವು ಕೊಟ್ಟರೆ ಇವತ್ತೆ ನಾಳೆಗೆ ನಿಮ್ದು ಅಪ್ರೂವಲ್ ಆಗಿಬಿಡ್ತದೆ ಅಂತ ಹೇಳಿದರು. ಆಗ ಏನು ಒಂದು ನಮಗೆ ಸಂಸ್ಥೆಯವ್ರಿಗೆ ಏನು ಒಂದು ವಿಚಾರ ಆಗಿತ್ತು ಅಂತಂದ್ರೆ, ಅದು ಮುಂದಿನ ಖರ್ಚು ಎಷ್ಟೇ ಬಂದ್ರು ಸಂಸ್ಥೆಯವ್ರು ಅರ್ಧ ಕೊಡೋದು, ನಾನು ಅರ್ಧ ಕೊಡೋದು ಅಂತ ವಿಚಾರ ಇತ್ತು. ಮುಂದೆ ಸರ್ ಅವರು ಇದ್ರು. ನಾನು ಹೋಗಿ ಸರ್ ಹಿಂಗ್ರಿ ನಾಯ್ಕರ್ ಸರ್ ಫೋನ್ ಹಚ್ಚಿ ಹೇಳ್ಯಾರ, 5,000 ರೂಪಾಯಿ ಕೊಟ್ಟು ಕಳ್ಸಂದಾರ, ಮತ್ತು ಈಗ ಕೊಟ್ಟು ಕಳಿಸ್ಬೇಕು ಸರ್, ನಾಳೆಗೆ ನಂದು ಅಪ್ರೂವಲ್ ಆಗಿಬಿಡ್ತದ ಅಂತ ಹೇಳ್ಕೊಂಡ್ರೆ ಹೇಳಿದ್ನೆ ಅವ್ರಿಗೆ. ಆಗ ಅವ್ರ ಕಡೆ ರೊಕ್ಕ ಇರಲಿಲ್ಲ. ರಾಠೋಡ ಇಲ್ಲಿ ಬಾ, ನಿಮ್ಮ ಮನ್ಯಾಗ ಊರಿಗೆ ಅದು ಹೇಳಿ ಮಾಡಿ ನೀ ಏನ್ರೆ ಮಾಡ್ತೀನಿ, 5,000 ರೂಪಾಯಿ ಗೊಳೆ ಮಾಡಿ ನಿಂದು ಕೆಲಸ ನೀ ಮಾಡ್ಕೋ, ನೀ ಆದ ನಂತರ ನಮ್ಮ ಮಂದಿ ನನ್ನ ಕಡೆ ಬಂದಾಗ ನಾನು ನಿನಗೆ 2,500 ರೂಪಾಯಿ ಕೊಡ್ತೀನಿ ಅಂತ ಹೇಳಿದರು. ಏ ಇರ್ಲಕ್ ಬಿಡ್ರಿ ಸರ್ ಅಂತೇಳಿ. ಯಾಕಂದ್ರೆ ಆಗ ಬಿಸಿ ರಕ್ತ.
ಜನನ ಆಯಿತು. ಅವರ ತಂದೆ ತಾಯಿಗಳು ಅಗ್ದಿ ವಿದ್ಯಾವಂತರು, ಸುಶಿಕ್ಷಿತ ಸಂಸ್ಕೃತದಲ್ಲಿ ಜನಿಸಿದರು. ಅಲ್ಲೇ ಸರ್ಕಾರಿ ಪ್ರಾಥಮಿಕ ಶಾಲೆಯೊಳಗ
ಹಲೋ
7ನೇ ತರಗತಿವರೆಗೆ ಪ್ರಾಥಮಿಕ ಶಿಕ್ಷಣ ಮುಗಿಸಿಕೊಂಡು ಮುಂದೆ ಸೆಕ್ಟರ್ ಮಾಧ್ಯಮಿಕ ಶಾಲೆಯೊಳಗೆ
ಹಲೋ, ಯಾರು? मी फोन करतो तुम्हाला, मी थोडं बिझी आहे.
10th ಮಟ್ಟ ಮುಗಿಸ್ಕೊಂಡು ತದನಂತರ ಬಿಜಾಪುರದ ಪ್ರಸಿದ್ಧ ಕಲಾ ಶಾಲೆ ಆದಂಥ ಸಿದ್ದೇಶ್ವರ ಕಲಾಮಂದಿರದಲ್ಲಿ ಪ್ರಥಮ ಮತ್ತು ದ್ವಿತೀಯ ವರ್ಷವನ್ನು ಮುಗಿಸ್ಕೊಂಡ್ರು.
नाही, मी फंक्शनमध्ये आहे, करतो मग.
ಅಲ್ಲಿ ಇವರಿಗೆ ಕಾಜಾಪುರ ಸರು ಮತ್ತು ಕಡಿಮನಿ ಸರು ಒಳ್ಳೆಯ ಒಂದು ಫೌಂಡೇಶನ್ ಹಾಕಿ ಕಳಿಸಿದ್ರಿಂದ ಮುಂದೆ AMGDಯನ್ನು ಸರ್ಕಾರಿ ಚಿತ್ರಕಲಾ ಶಾಲೆ ಧಾರವಾಡದೊಳಗೆ ಅತಿ ಉನ್ನತವಾಗಿ ಅಧ್ಯಯನ ಮಾಡಿ, ಈಗಾಗಲೇ ಹೇಳಿದ್ರಲ್ಲ ಲ್ಯಾಂಡ್ಸ್ಕೇಪ್ ಬಗ್ಗೆ ಹೇಳಿದ್ರಲ್ಲ, ಆ ಲ್ಯಾಂಡ್ಸ್ಕೇಪ್ನ ತವರೂರು ಅಂದ್ರೆ ಧಾರವಾಡ. ಅಲ್ಲಿ ಒಳ್ಳೆಯ ಒಂದು ಶಿಕ್ಷಣವನ್ನು ಮುಗಿಸಿಕೊಂಡು ಆ ಶಿಕ್ಷಣ ಮುಗಿಯುವೊಳಗಿನ ಎಲ್ಲಿ ಬಂದರು ಜಮಖಂಡಿಗೆ ಕಲಾಶಾಲೆಗೆ ಬಂದು 8/8/88ರಂದು ಉಪನ್ಯಾಸಕರಾಗಿ ಸೇವೆಗೆ ಸೇರಿದರು. ತದನಂತರ 2008-9ರೊಳಗ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯೊಳಗ MA ಪದವಿಯನ್ನು ಪಡೆದು ಒಳ್ಳೆಯ ಅಲ್ಲೂ ಹೆಂಗಿತ್ತು ಅಂತಂದ್ರೆ ಸ್ಪರ್ಧೆ ಇತ್ತು. ಕೆಲವೊಬ್ಬರು ನೀವೇನು ನೌಕರಿ ಹೋಗಿಲ್ಲಪ್ಪ, ಸಾಧ್ಯ ಆದಷ್ಟು ಮಾಡಿ ಕೊಟ್ಬಿಟ್ಟದು, ಇಲ್ಲ ನಾವು ಕಲಿಯಾಕೆ ಬಂದೇವಿ, ಕಲಿಯೋಗೂ ಆಗಿಲ್ಲ, ಈಗ ಕಲಿಸ್ಬೇಕಾದವ್ರು ನಾವು ಅದೇವಿ, ನಾವು ಚೆನ್ನಾಗಿ ಕಲಿತು ಹೋಗಲ್ಲ ಅಂತ ತಿಳ್ಕೊಂಡು ಹಗಲಿ ರಾತ್ರಿ ಸಹಿತ ನಮ್ಮ ಜೊತೆ ಕೂಡಿನ ಕಲಾಕೃತಿಗಳನ್ನು ರಚಿಸಿ ಅಲ್ಲಿಯೂ ಸಹಿತವಾಗಿ ವಿಶ್ವವಿದ್ಯಾಲಯಕ್ಕೆ ಒಳ್ಳೆಯ ಒಂದು ಹೆಸರು ತರುವಂಥ ಪದವಿಯನ್ನು ಪಡೆದು ತೇರ್ಗಡೆ ಬಂದರು. ಇನ್ನು ಅವರ ಕಲಾಕೃತಿಗಳು 50ನೇ ಸುವರ್ಣೋತ್ಸವದ ಲಲಿತಕಲಾ ಅಕಾಡೆಮಿ ಒಳಗೆ 25,000 ಪ್ರೈಸ್ ಅವಾರ್ಡ್ ಅದನ್ನ ಪಡೆದಿದ್ದು ನಮ್ಮ ಶಾಲೆಗೆ, ನಮ್ಮ ಸಂಸ್ಥೆಗೆ ಭಾರಿ ಒಂದೊಂದು ಹೆಮ್ಮೆ. ಇನ್ನು ಪುಣಾದೊಳಗೆ ಲೋಕಮಾನ್ಯ ತಿಲಕ ಅಂದ್ರೆ ಅಲ್ಲಿ ಸಾಕಷ್ಟು ಸ್ಪರ್ಧಿಗಳು ಪೇಂಟಿಂಗ್ ಕಳಿಸಿರ್ತಾರ. ಅಲ್ಲಿಯೂ ಸಹಿತವಾಗಿ ಅಲ್ಲಿ ಪ್ರೈಸ್ ಅವಾರ್ಡ್ ತಗೊಂತಾರ. ಮತ್ತು ಇನ್ನೂ ಅನೇಕ ಅನೇಕ.
ನಾವು ಒಂದು ಟೈಮ್ ಒಳಗ ಲ್ಯಾಂಡ್ಸ್ಕೇಪ್ ಅನ್ನು ಮಾಡ್ತೀವಿ. ಅವರ ಲ್ಯಾಂಡ್ಸ್ಕೇಪ್ನೊಳಗೆ ಏನ್ ಕಾಣ್ತೀವಿ ಅಂದ್ರೆ ಇದು ಇಷ್ಟೇ ಟೈಮ್ ಒಳಗೆ ಮಾಡ್ಯಾರ ಅಂತ ನಾವು ಹೇಳ್ಬೋದು, ಇದೇ ಟೈಮ್ಗೆ ಇದನ್ನ ಮಾಡ್ಯಾರ ಅಂತ ಹೇಳ್ಬೋದು. ಇನ್ನ ಆ ಸನ್ನಿವೇಶಗಳು, ಈ ಮಳೆಗಾಲ ಇದ್ದಾಗ ಒಂದು ವಾತಾವರಣ ಇರ್ತೈತೆ ನೋಡ್ರಿ. ಲ್ಯಾಂಡ್ಸ್ಕೇಪ್ ಅನ್ನ ತೆಗೆದಾಗ ಆ ಲ್ಯಾಂಡ್ಸ್ಕೇಪ್ ಅನ್ನು ನೋಡಿದ ತಕ್ಷಣ ಇದು ಜಸ್ಟ್ ಈಗ ಮಳೆ ಆಗೈತೆ, ಈ ಫೋಟೋ ತೆಗೆದ್ರೆ ಹಿಂಗ್ ಬಂದಿರ್ಬೋದು ಅನ್ನೋ ಒಂದು ಕಲ್ಪನೆ ನಾವು ಅವರ ಪೇಂಟಿಂಗ್ ಗಳಲ್ಲಿ ಕಾಣ್ತೀವಿ. ವಾಟರ್ ಕಲರ್ ಒಳಗ ಅವ್ರಿಗಿರುವಂತ ಗ್ರಿಪ್ ಬಹಳಷ್ಟು ಐತೆ ಅಂತ ನಾವು ತಿಳ್ಕೊತೀವಿ. ಅವ್ರ ಪೇಂಟಿಂಗ್ಸ್ಗಳು ಇಲ್ಲ ಇಲ್ಲಿ, ಇಲ್ಲಿ ವಾಟರ್ ಕಲರ್ಸ್ ಪೇಂಟಿಂಗ್ಸ್ ಅಲ್ಲಿ ಹಾಕಿಲ್ಲ. ಅಲ್ಲಿ ನಾನು ತಿಳ್ಕೊಂಡಾಗ ನಾ 2 ವರ್ಷದೊಳಗ ಇಲ್ಲಿ ಬಹಳಷ್ಟು ಕಲಿತು ನನಗ ಮುಂದಿನ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿಲ್ಲ. ಯಾಕಂದ್ರೆ ನಾನು ಮುಂದೆ ಬೇರೆ ನನ್ನ ಬದುಕಿನ ಪಯಣ ಬೇರೆ ಕಡೆ ಸಾಕ್ತು. ಹಿಂಗಾಗಿ ನಾವು ಕಂಡಕ್ಟರ್ ಆಗಿ ಅಂತ ಹೇಳಕ್ ನೋವಾಗ್ತದೆ, ಬಟ್ ನಮ್ಮ ಬದುಕಿಗಾಗಿ ಅನಿವಾರ್ಯ ಇತ್ತು. ಬಡತನ ಇರೋದ್ರಿಂದ ನಾನು ಅಲ್ಲಿಗೆ DMC 2 ವರ್ಷ ಮೊಟಕುಗೊಳಿಸಿ ನಾನು ಕಂಡಕ್ಟರ್ ಆದೆ. ಆಮೇಲೆ ನನಗೆ ಮುಂದಿನ ನೀವು ವಿಷಯ ಕೇಳಿದ್ರೆ ವಿಶೇಷ ಅನಿಸ್ತದೆ ನಿಮ್ಗೆ, ನನಗೂ ಅಚ್ಚರಿ ಆಗ್ತದೆ. ನಾನು ಡ್ರಾಯಿಂಗ್ ಟೀಚರ್ ಆಗೀನಿ. 2 ವರ್ಷ ಕಲ್ತು ನಾನು ಸರ್ಕಾರಿ ಪ್ರಾಥಮಿಕ ಶಾಲೆ ಒಳಗ ಇವತ್ತು ನಾ ಡ್ರಾಯಿಂಗ್ ಟೀಚರು. ಅದು ನಮ್ಮ ಈ ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದ ಎಲ್ಲ ಗುರುಗಳ ಆಶೀರ್ವಾದದಿಂದ ನಾನು ಡ್ರಾಯಿಂಗ್ ಟೀಚರ್ ಆಗಿದ್ದೀನಿ ಅನ್ನೋದಕ್ಕೆ ನಾ ಬಹಳ ಅಷ್ಟೇ ಹೆಮ್ಮೆ ಪಡ್ತೀನಿ.
ಹಾಗೆ ಹೀಗೆ ಅಂತೇನೋ ಒಂದು ಇರ್ತದೆ, ಅದು ಎಲ್ಲ ಎಲ್ಲ ಕಾಲೇಜುಗಳಲ್ಲಿ ಇರ್ತದೆ, ಮನೆಗಳಲ್ಲಿ ಇರ್ತದೆ. ಆದರೆ ಅವರು ಅವರ ಒಂದು ಸೌಮ್ಯ ಸ್ವಭಾವನೋ ಏನೋ ಗೊತ್ತಿಲ್ಲ, ಅವರ ಒಂದು ನನ್ನ ಒಂದು ಪರ್ಸ್ನಲ್ ಅನಿಸಿಕೆ ಇದು. ಹಾಗಾಗಿ ಅವರ ಒಂದು ಕಲಾ ಜೀವನ ಇನ್ನು ಮುಂದೆ ಬಹಳ ಸೊಗಸಾಗಿ ಮುಂದುವರಿಲಿ. ಚಿತ್ರಕಲೆಯನ್ನು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾ, ಬೇರೆ ಬೇರೆ ಗ್ಯಾಲರಿಗಳ ಒಂದು ಸಂಪರ್ಕವನ್ನು ಬೆಳೆಸ್ತಾ, ಹೇಗೆ ಅವರು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿದ್ದಾರೆ, ಅದೇ ನಿಟ್ಟಿನಲ್ಲಿ ಅವರು ತಮ್ಮ ಜೀವನವನ್ನು ಮುಂದುವರಿಸಲಿ ಅಂತ ನಾನಾದರೂ ಆಶಿಸ್ತೇನೆ. ಮತ್ತು ಚಿತ್ರಕಲೆ, ಒಬ್ಬ ಚಿತ್ರಕಲಾ ಶಿಕ್ಷಕನಾಗಿ, ಚಿತ್ರಕಲಾ ಪರಿಷತ್ತಿನ ಕಾಲೇಜಿನ ಒಂದು ಉಪನ್ಯಾಸಕನಾಗಿ ನನ್ನ ಅನುಭವ, ಚಿತ್ರಕಲೆ ಒಂದು ಸಂಸ್ಥೆ ಯಾವ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಬಂದಿದ್ದೇವೆ ಅಂತಂದರೆ, ಬೇರೆ ಬೇರೆ ಕಾಲೇಜುಗಳಲ್ಲಿ ಅನುಕೂಲಕ್ಕೆ ತಕ್ಕ ಹಾಗೆ ವಿವಿಧ ಡಿಪಾರ್ಟ್ಮೆಂಟ್ಗಳಿರ್ತವೆ. ಈಗ ನಮ್ಮಲ್ಲಿ ಇಲ್ಲಿ ಪೇಂಟಿಂಗು ಮತ್ತು ಸ್ಕಲ್ಪ್ಚರ್ ಡಿಪಾರ್ಟ್ಮೆಂಟ್ಗಳಿರ್ತವೆ. ಬಟ್ ಚಿತ್ರಕಲಾ ಪರಿಷತ್ತು ಅದು ಸ್ವಲ್ಪ ದೊಡ್ಡ ಸಂಸ್ಥೆ. ಹಾಗಾಗಿ ಅಲ್ಲಿ ಎಸ್.ಎಂ. ಕೃಷ್ಣ ಅವರು ಈಗ ಟ್ರಸ್ಟಿ ಆಗಿದ್ದರು, ಆಮೇಲೆ ಜೀವರಾಜ್ ಆಳ್ವ ಅವರಿದ್ದರು.
ಇಂಥ ಒಂದು ಸುಂದರ ಅವಕಾಶವನ್ನು ಕೊಟ್ಟದ್ದಕ್ಕಾಗಿ, ಇಂಥ ಗಣ್ಯಮಾನ್ಯರನ್ನು ಭೇಟಿ ಮಾಡಿಸಿದ್ದಕ್ಕಾಗಿ ಮತ್ತು ಸುಂದರ ಚಿತ್ರಕಲಾ ಪ್ರದರ್ಶನ ನೋಡಿದೆ. ಹಿಂದಿನ ವಿದ್ಯಾರ್ಥಿಗಳು ಅದ್ಭುತ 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 ಅಂದ್ರೆ ನಮ್ಮ 1960ನೇ ಇಸ್ವಿಯಾಗ ನನ್ನ ಡಿಗ್ರಿ ಆಯಿತು, ಆರ್ಟ್ ಮಾಸ್ಟರ್ ಡಿಗ್ರಿ 1965 ಆದ್ರಾಗ ಈ ನಮೂನ ಪ್ರಗತಿ ನಾನು ಕಾಣಲಿಲ್ಲ. ಇಂದಿನ ವಿದ್ಯಾರ್ಥಿಗಳು ಡೈನಾಮಿಕ್ ಪ್ರಗತಿಯನ್ನು ಹೊಂದಿದ್ದಾರೆ. ಅವರಿಗೆ ಭವಿಷ್ಯ ಬಹಳ ಉಜ್ವಲವಾಗಿದೆ. ಇಷ್ಟೇನು ಬಹಳ ತೊಂದರೆ ಪಡಬೇಕು, ಬಹಳ ಸ್ಟ್ರಗಲ್ ಮಾಡಬೇಕು, ಕಠಿಣ ಪರಿಶ್ರಮ ವಹಿಸಿದಾಗ ಮಾತ್ರ ಅವರ ಭವಿಷ್ಯ ಉಜ್ವಲವಾಗುತ್ತದೆ. ಅವರಿಗೆ ಉಜ್ವಲ ಭವಿಷ್ಯವಿದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.
ನಾವು ನೀವೆಲ್ಲರೂ ಹಾರೈಸೋಣ. ಇದೇ ರೀತಿ ಅವರು ಸಂಸ್ಥೆಯನ್ನು ಉತ್ತಮವಾಗಿ ಬೆಳೆಸ್ತಾರೆ ಅನ್ನೋದ ವಿಶ್ವಾಸ ಕೂಡ ನನಗೆ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರಾದ ಸನ್ಯಾಸಿ ಬಡಿಗೇರವರು ಅನಾಯಾಸ ಅನಾರೋಗ್ಯ ಕಾರಣ ತೀರ್ಕೊಂಡ್ರು. ನಿಜವಾಗ್ಲೂ ದುಃಖದರದ ಸಂಗತಿ ಕೂಡ. ಆದರೂ ಕೂಡ ಈಗಾಗಲೇ ಒಂದೇ ಒಬ್ಬರು ಸ್ಟಾಫ್ ಇದ್ದಾರೆ, ರಾಠೋಡ್ ಸರು. ಇನ್ನು ಉಳಿದವರು ರಿಟೈರ್ಡ್ ಆಗಿ ಇಲ್ಲೇ ಇದ್ದಾರೆ. ಅವ್ರಿಗೂ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ, ನಿಮ್ಗೆ ಅನುಕೂಲ ಆದಾಗ ಬಂದು ಒಂದು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಶಿಕ್ಷಣವನ್ನು ಸರಿಯಾದ ರೀತಿಯಿಂದ ನೀಡಿರಿ ಅಂತೇಳಿ ನಾವೆಲ್ಲ.
ನಾನು ವಿಶ್ವನಾಥ್ ಹಿರೇಮಠ ಅಂತೇಳಿ. ನಾನು ಇಲ್ಲಿ ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ 37 ವರ್ಷದಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಇಂದು ಸೇವಾ ನಿವೃತ್ತಿಯನ್ನು ಹೊಂದುತ್ತಿದ್ದೇನೆ. ನಾನು ಅನೇಕ ಕಲಾ ಪ್ರದರ್ಶನಗಳಲ್ಲಿ, ಕಲಾ ಗ್ಯಾಲರಿಗಳಲ್ಲಿ ಚಿತ್ರಕಲಾ ಪ್ರದರ್ಶನ ಮಾಡಿದ್ದೇನೆ. ನನಗೆ ಹಲವಾರು ಕಲಾ ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ 50ನೇ ವರ್ಷದ ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ ಒಂದು, ಆಮೇಲೆ ಪುಣೆಯಲ್ಲಿ ನಡೆದಂಥ ಲೋಕಮಾನ್ಯ ತಿಲಕ್ ಪ್ರಶಸ್ತಿ ಒಂದು, ಮತ್ತು ಹೈದರಾಬಾದ್ನಲ್ಲಿ ನಡೆದಂಥ ಕಲಾ ಪ್ರಶಸ್ತಿ ಒಂದು, ಹೀಗೆ ಹಲವಾರು ಕಲಾ ಪ್ರಶಸ್ತಿಗಳು ಬಂದಿವೆ. ಹಲವಾರು ಕಡೆ ಕಲಾ ಕೃತಿಗಳನ್ನು ಪ್ರದರ್ಶನ ಮಾಡಿದ್ದೇನೆ.
ಪ್ರಾಚಾರ್ಯರೇ, ಶಿಕ್ಷಕವೃಂದರೇ, ವಿದ್ಯಾರ್ಥಿಗಳೇ, ಪತ್ರಕರ್ತರೇ, ನಮ್ಮ ಶಿಕ್ಷಣ ಸಂಸ್ಥೆ ನಮ್ಮ ತಂದೆಯವರು.